ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳ ಪ್ರಶ್ನೆ ಎಂದು ಹೆಚ್ಚಾಗ್ತಾ ಇರುವಂಥದ್ದು. B.Ed fifth round last ಆಗಿರುತ್ತೆ, ಆಫ್ಲೈನ್ ಕೌನ್ಸಿಲಿಂಗ್ ಇರೋದಿಲ್ಲ ಅಂತ ಇಲಾಖೆಯವರು ಮಾಹಿತಿಯನ್ನು ಕೊಟ್ಟಂಥ ಸಂದರ್ಭದಿಂದ ಸಾಕಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳ ಕಡೆಯಿಂದ ಒಂದಲ್ಲ ಒಂದು ಪ್ರಶ್ನೆಗಳು ಬರ್ತಾ ಇರುವಂಥದ್ದು. ಪ್ರಮುಖ ಪ್ರಶ್ನೆಗಳಿಗೆ ವಿಡಿಯೋದಲ್ಲಿ ಆನ್ಸರ್ ಕೊಡ್ತಾ ಇರುವಂಥದ್ದು. B.Ed fifth round option entry so ಯಾವಾಗಿರುತ್ತೆ, ಯಾವ ಡೇಟಿಂದ ಯಾವ ಡೇಟ್ ತನಕ ಇರುತ್ತೆ ಆಪ್ಷನ್ ಎಂಟ್ರಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಸೊ ನಂತರದಲ್ಲಿ ಫೆಬ್ರವರಿ 7ನೇ ತಾರೀಕು ಬಂದಿರುವಂಥ ಸೀಟ್ ಮೆಟ್ರಿಕ್ಸ್ನ ಪ್ರಕಾರ ಸೊ ಸೀಟ್ಗಳೇ ಉಳಿದಿಲ್ಲ. ಸೊ ಹಾಗಾದರೆ ಹೊಸ Seat Matrix ಬಿಡುಗಡೆ ಮಾಡ್ತಾರಾ? ಸೊ ಅದು ಯಾವಾಗ ಪ್ರಕಟ ಮಾಡ್ತಾರೆ? ಸೊ ಅದರಲ್ಲಿ ಸೀಟ್ಸ್ ಉಳಿಯುತ್ತಾ ಹಾಗಾದರೆ ಅಂತ ಸಾಕಷ್ಟು ಜನ ಪ್ರಶ್ನೆಗಳಿರುವಂಥದ್ದು. ನಂತರದಲ್ಲಿ ಯಾವ ಟೈಮ್ಗೆ ಆಪ್ಷನ್ ಎಂಟ್ರಿಗಳು ಓಪನ್ ಆಗುತ್ತೆ, ಎಷ್ಟು ಗಂಟೆಗೆ, ಸೊ ಎಷ್ಟು ಗಂಟೆಗೆ Seat Matrix ಬರುತ್ತೆ, ಈ ಥರ ಪ್ರಶ್ನೆಗಳು ನಿಮ್ಮ ಕಡೆಯಿಂದ ಹೆಚ್ಚಾಗಿ ಬರ್ತಾ ಇರುವಂಥದ್ದು. ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇದ್ದೀವಿ. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು Kannada Veda ಯೂಟ್ಯೂಬ್ ಚಾನಲ್ ಕೊಡ್ತಾ ಇರುವಂಥದ್ದು. ಈಗಲೂ ಕೂಡ 10 ಗಂಟೆ ಆಗಿರುವಂಥದ್ದು ರಾತ್ರಿ. ಆದರೂ ಕೂಡ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗಲಿ ಅನ್ನುವಂಥ ರೀಸನ್ನಿಂದ ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ ಇರೋದ್ರಿಂದ ವಿಡಿಯೋ ಮಾಡಿ ಮಾಹಿತಿನ ತಲುಪಿಸ್ತಾ ಇರುವಂಥದ್ದು. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಆದಷ್ಟು ಮರೀದೆ ವಿಡಿಯೋನ ಶೇರ್ ಮಾಡಿ, ಅವರಿಗೆ ಮಾಹಿತಿನ ತಲುಪಿಸಿ, ಎಲ್ಲ ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಒಂದು ಲೈಕ್ನ ಮಾಡಿ. ನಾವು ಮಾಡ್ತಿರುವಂಥ B.Ed ಕೆಲಸ ನಿಮಗೆ ಇಷ್ಟ ಆಗ್ತಿರೋ ಲೈಕ್ ಮುಖಾಂತರ ಬೆಂಬಲವನ್ನು ಕೊಡ್ಬೋದು ಅಂತ ಹೇಳ್ತಾ, ಹಾಗೆ ವಿದ್ಯಾರ್ಥಿಗಳಿಗೆ ಇರೋ description, Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ಸಿಗ್ತಾ ಇರುತ್ತೆ. 8,000ಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳು ಇದೀಗ ಟೆಲಿಗ್ರಾಮಲ್ಲಿ ಜಾಯ್ನ್ ಆಗಿರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಅಲ್ಲಿ ಕೂಡ ಮಾಹಿತಿ, ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಬೇಗ ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ನಿಮ್ಮ ಥರ ಪ್ರಶ್ನೆ, ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ಅಥವಾ ಕಾಲ್ ಮಾಡೋದ್ರ ಮುಖಾಂತರ ಎಮರ್ಜೆನ್ಸಿ ಇದ್ದರೆ ವಿದ್ಯಾರ್ಥಿಗಳಿಗೆ ಉತ್ತರನ ಪಡ್ಕೋಬೋದು ಅಂತ ಹೇಳ್ತಾ, ನಿಮ್ಮ ಪ್ರಶ್ನೆಗಳಿಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಆದಷ್ಟು ವಿಡಿಯೋ ಶೇರ್ ಮಾಡಿ ಮಾಹಿತಿನ ತಲುಪಿಸಿ. ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. ಒಂದೊಂದಾಗಿ ವಿದ್ಯಾರ್ಥಿಗಳ ಕ್ವಶನ್ಗೆ ಆನ್ಸರನ್ನು ಕೊಡಿದರೆ, B.Ed 5th round option entry ಏನಿದೆಯಲ್ಲ ಅದು ಯಾವಾಗ ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇರುವಂಥದ್ದು. B.Ed 5th ರೌಂಡಿನ ಲಾಸ್ಟ್ ಅಂತ ಸದ್ಯಕ್ಕೆ ಇಲಾಖೆಯವರು ಮಾಹಿತಿನ ಕೊಟ್ಟಿರುವಂಥದ್ದು. ಆಫ್ಲೈನ್ ಕೌನ್ಸಿಲಿಂಗ್ ಇರೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ಮುಂದೆ ನೋಡೋಣ. ಫಿಫ್ತ್ ರೌಂಡ್ ಪ್ರಕಾರ ತಿಳ್ಕೊಳ್ಳೋದಾದ್ರೆ ವಿದ್ಯಾರ್ಥಿಗಳಿಗೆ ಯಾವ ಸಂದರ್ಭದಲ್ಲಿ ಏನೇನು ಮಾಡ್ತಾರೆ ಅಂತ ಪ್ರಕಟಣೆ ಅವರು ಮಾಹಿತಿನ ಕೊಟ್ಟರು. ಅದನ್ನು ಕೂಡ ವಿಡಿಯೋ ಮಾಡಿ ಕಂಪ್ಲೀಟಾಗಿ ಅರ್ಥ ಮಾಡಿಸಿರುವಂಥದ್ದು ವಿದ್ಯಾರ್ಥಿಗಳಿಗೆ. Kannada Veda ಯೂಟ್ಯೂಬ್ ಚಾನಲ್ ಕೂಡ ಇರುತ್ತೆ, ಅದನ್ನು ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಸೊ ಈಗ ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗಿದೆ ಅಂದರೆ fifth round option entry. So option ಎಂಟ್ರಿಗೆ ಡೇಟನ್ನು ಹೇಳುವಂಥದ್ರೆ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ತಿಂಗಳ 12ನೇ ತಾರೀಕು, 13ನೇ ತಾರೀಕು 2024ರಂದು B.Ed 5ನೇ ಸುತ್ತಿನ, ಅಂದರೆ 5ನೇ ಸುತ್ತಿನ ಸೀಟು ಹಂಚಿಕೆ ಒಂದು ಏನಿದೆಯಲ್ಲ ಅದಕ್ಕೆ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಟ್ಟಿರ್ತಾರೆ. ಫಿಫ್ತ್ ರೌಂಡ್ ಆಪ್ಷನ್ ಎಂಟ್ರಿ ಏನಿದೆಯಲ್ಲ ಫೆಬ್ರವರಿ 12, 13ನೇ ತಾರೀಕು ಇರುವಂಥದ್ದು ವಿದ್ಯಾರ್ಥಿಗಳಿಗೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಕೇಳ್ತಿರುವಂಥದ್ದು ಯಾವ ಸಮಯಕ್ಕೆ ಒಂದು ಆಪ್ಷನ್ ಎಂಟ್ರಿ ಓಪನ್ ಆಗುತ್ತೆ ಅಂತ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಇದೆ. ಸೊ ಒಂದ್ರ ಬಗ್ಗೆ ಮಾಹಿತಿನ ತಿಳಿಸುವಂಥದ್ದಾದರೆ ಸದ್ಯಕ್ಕೆ ಎಲ್ಲ ಟೈಮಲ್ಲಿ ಕೂಡ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಓಪನ್ ಆಗುವಂಥದ್ದು ಬೆಳಿಗ್ಗೆಯಿಂದ ಆ ಡೇಟ್ ಪ್ರಕಾರ ಓಪನ್ ಆಗ್ತಿದ್ದು, ಕೆಲವೊಂದು ಟೈಮ್ ಮಧ್ಯಾಹ್ನ ಓಪನ್ ಆಗ್ತಿತ್ತು. ಇದೀಗ ವಿದ್ಯಾರ್ಥಿಗಳಿಗೆ Seat Matrix ಅಂತಲೂ ಕೂಡ ವಿದ್ಯಾರ್ಥಿಗಳಿಗೆ ಪರಿಷ್ಕೃತ Seat Matrix ಅಂತ ಪ್ರಕಟ ಮಾಡ್ತೀವಿ ಅಂತಿದ್ರೆ ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಮಾಹಿತಿನ ಹೇಳೋದಂತಂದರೆ, ಸೊ ಫಸ್ಟ್ ಇದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೇನೆ ನಿಮಗೆ. ಫೆಬ್ರವರಿ 7ನೇ ತಾರೀಕು ಬಂದಿರುವಂಥದ್ದು Seat Matrix ಪ್ರಕಾರ ವಿದ್ಯಾರ್ಥಿಗಳು ಹೇಳ್ತಿರುವಂಥದ್ದು ಬಹುತೇಕ ಸೀಟ್ಸ್ಗಳು ಆರ್ಟ್ಸಲ್ಲಂತೂ 0 0ನೇ ಬಂದ್ಬಿಟ್ಟಿದ್ದಾವೆ, ಸೈನ್ಸಲ್ಲಿ ಕೂಡ ಒಂದೆರಡು ಸೀಟ್ಗಳಂತೂ ಉಳಿದಿರುವಂಥದ್ದು, ಬಹುತೇಕ ಝೀರೋಗಳಿದ್ದಾವೆ. ಅಲ್ಲ ಕೆಲವೊಂದು ಡಿಸ್ಟಿಕ್ಸಲ್ಲಂತೂ ಉತ್ತರ Karnataka ಸೈಡಲ್ಲಿ 0 0 ಇದ್ದಾವೆ. ಹಾಗಾದರೆ ನಮಗೆ ಸೀಟೇ ಸಿಗೋದಿಲ್ವೇ ವರ್ಷ, ಹಾಗಾದ್ರೆ ಏನು, ಹಾಗಾದ್ರೆ ಯಾವ ಬೇಸ್ ಮೇಲೆ ಹಾಗಾದ್ರೆ ಆಪ್ಷನ್ ಎಂಟ್ರಿ ಮಾಡೋದು, ನಾವು ಯಾವ ಕಾಲೇಜ್ಗಳನ್ನು ಸೆಲೆಕ್ಟ್ ಮಾಡೋದು ಅಂತ ಡೌಟ್ಸ್ ಅನ್ನು ಕೇಳ್ತಾ ಇದ್ರಿ.
ಫೆಬ್ರವರಿ 7ನೇ ತಾರೀಕು ಬಂದಿರುವಂಥ ಸೀಟ್ ಮ್ಯಾಟ್ರಿಕ್ಸು ಸೊ ಅಂದಾಜಿನ ಪ್ರಕಾರ ಕೊಟ್ಟಿರುವಂಥದ್ದು, ಅದು ಯಾವ ಬೇಸ್ ಮೇಲೆ ಪ್ರಕಟ ಮಾಡಿದ್ದಾರೆ ಅಂತ ಕೂಡ ನಿಮ್ಗೆ ಹೇಳ್ತೀನಿ. ಸೊ ಸೀಟ್ ಅದರಲ್ಲೇ ಒಂದು ಪ್ರಕಟಣೆಯಲ್ಲಿ ಮಾಹಿತಿನ ಕೂಡ ಕೊಟ್ಟಿದ್ರು. ಫೆಬ್ರವರಿ 7ನೇ ತಾರೀಕಿನಂದು ಪರಿಷ್ಕೃತ ವೇಳಾಪಟ್ಟಿ, ಪರಿಷ್ಕೃತ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಇಲಾಖೆ ವೆಬ್ಸೈಟ್ನಲ್ಲಿ ಫೆಬ್ರವರಿ 12, 2024ರಂದು ಪ್ರಕಟಿಸಲಾಗ್ತದೆ ಅಂತ ಇಲಾಖೆಯವರ ಮಾಹಿತಿನ ಕೂಡ ಕೊಟ್ಟಿದ್ರು. ಫೆಬ್ರವರಿ 12ನೇ ತಾರೀಕಿನಂದು ವಿದ್ಯಾರ್ಥಿಗಳಿಗೆ ಸೀಟ್ ಮ್ಯಾಟ್ರಿಕ್ಸ್ ಕೂಡ ಬರುವಂಥದ್ದು. ಹೊಸ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ನಾಲ್ಕನೇ ಸುತ್ತಿನ ಬಳಿಕ ಎಂಟರ್ Karnataka ಪೂರ್ತಿ ಎಷ್ಟು ಸೀಟ್ಸ್ಗಳು ಎಕ್ಸಾಕ್ಟ್ ಆಗಿ ಉಳಿದಿದೆ ಇದನ್ನು ಒಂದು ಪರಿಷ್ಕೃತ ಒಂದು ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಇಲಾಖೆ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡ್ತಾರೆ. ಅದು ಪ್ರಕಟ ಆದಾಗ Kannada Veda official B.Ed Telegram ಗ್ರೂಪಲ್ಲಿ ಅಪ್ಲೋಡ್ ಕೂಡ ಮಾಡ್ತೇವೆ. ಸರ್ವರ್ ಸಮಸ್ಯೆ ಇದ್ದರೆ ವಿದ್ಯಾರ್ಥಿಗಳ ನೋಡ್ಕೋಬೋದು ಅಂತ ಹೇಳ್ತೇವೆ. ವಿದ್ಯಾರ್ಥಿಗಳಿಗೆ ನಾವು ಕೂಡ ಬೇಗನೆ ಅಪ್ಡೇಟನ್ನು ಕೊಡ್ತೇವೆ. ಸೊ ಈಗ ಸೀಟ್ ಮ್ಯಾಟ್ರಿಕ್ಸ್ ಯಾವಾಗ ಬರ್ಬೋದಾಗಾರೆ, ಸೊ ಸೀಟ್ ಮ್ಯಾಟ್ರಿಕ್ಸ್ ಸೀಟ್ ಉಳಿಯುತ್ತಾ, ಆಪ್ಷನ್ ಯಾವಾಗ ಓಪನ್ ಆಗುತ್ತೆ, ಇದ್ರ ಬಗ್ಗೆ ಹೇಳಿದ್ರೆ ಮೊದಲನೇದಾಗಿ ಸೀಟ್ ಮ್ಯಾಟ್ರಿಕ್ಸ್ನ ಒಂದು ಟೈಮಿಂಗ್ಸ್ ಹೇಳಿದ್ರೆ ಮಧ್ಯಾಹ್ನ 2 ಗಂಟೆಗೆ ಕೊಟ್ಟಿದ್ರು ಕೆಲವೊಂದು ಟೈಮ್ ಸೀಟ್ ಮ್ಯಾಟ್ರಿಕ್ಸ್ಗಳನ್ನು. ಅದುವರೆಗೂ ಪ್ರಕಟ ಆಗಿರುವಂಥ 4 ಸೀಟ್ ಮ್ಯಾಟ್ರಿಕ್ಸನ್ನು ಕೆಲವೊಮ್ಮೆ ಕೆಲವೊಂದು ಸೀಟ್ ಮ್ಯಾಟ್ರಿಕ್ಸನ್ನು 2 ಗಂಟೆ ಕೊಟ್ಟಿರು, ಕೆಲವೊಂದು ಸೀಟ್ ಮ್ಯಾಟ್ರಿಕ್ಸನ್ನು 5 ಗಂಟೆ ಕೊಟ್ಟಿರು, ಈ ಥರ ಆಗ್ತಿರುತ್ತೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ನಂತರದಲ್ಲೇ ಸೀಟ್ ಮ್ಯಾಟ್ರಿಕ್ಸ್ ಬರುವಂಥದ್ದು ಇರುತ್ತೆ ವೆಬ್ಸೈಟಲ್ಲಿ. ಸೀಟ್ ಮ್ಯಾಟ್ರಿಕ್ಸ್ ಬಂದ ನಂತರದಲ್ಲೇ ಆಪ್ಷನ್ ಎಂಟ್ರಿ ಓಪನ್ ಆಗೋದಿರುತ್ತೆ. ವಿದ್ಯಾರ್ಥಿಗಳಿಗೆ ಎಕ್ಸಾಕ್ಟ್ ಟೈಮಿಂಗ್ಸ್ನ ಇಲಾಖೆಯವರು ಯಾವುದಕ್ಕೂ ನಿಗದಿ ಮಾಡಿಲ್ಲ ಸದ್ಯಕ್ಕೆ. ಸೊ ಒಟ್ಟಿನಲ್ಲಿ ಫೆಬ್ರವರಿ 12ನೇ ತಾರೀಕಿನಂದೇ ಸೀಟ್ ಮ್ಯಾಟ್ರಿಕ್ಸ್ ಕೂಡ ಬರುತ್ತೆ, ಆಪ್ಷನ್ ಎಂಟ್ರಿ ಕೂಡ ಓಪನ್ ಆಗುತ್ತೆ ವಿದ್ಯಾರ್ಥಿಗಳು. ಅದಾದಂಥ ಸಂದರ್ಭದಲ್ಲಿ ನಾವೇ ಅಪ್ಡೇಟನ್ನು ಕೊಡ್ತೀವಿ. ಇದೀಗ ಸೀಟ್ ಮ್ಯಾಟ್ರಿಕ್ಸಲ್ಲಿ ಸೀಟ್ ಉಳಿಯುತ್ತಾ ಹಾಗಾದರೆ, ಸೊ ಯಾವ ಬೇಸ್ ಮೇಲೆ ಈ ಒಂದು ಫೆಬ್ರವರಿ 7ನೇ ತಾರೀಕು ಸೀಟ್ ಮ್ಯಾಟ್ರಿಕ್ಸ್ ಕೊಟ್ಟಿರುವಂಥ ಸಾಕಷ್ಟು ಪ್ರಶ್ನೆಗಳಿತ್ತು. ಅದನ್ನು ತಿಳಿಸುವಂತಂದರೆ ಫೆಬ್ರವರಿ 6ನೇ ತಾರೀಕಿನಂದು ಯಾವುದೇ ಒಂದು ಅಂದರೆ 4th round college selection list announce ಐತಲ್ಲ, ಅದಕ್ಕೆ ಅನುಗುಣವಾಗಿ ವಿದ್ಯಾರ್ಥಿಗಳಿಗೆ ಯಾವ್ಯಾವ ಆಲ್ ಅಲರ್ಟ್ ಆಗಿದಾವಲ್ಲ ಕಾಲೇಜುಗಳು, ಅದರ ಬೇಸ್ ಮೇಲೆ ಯಾವ ಕಾಲೇಜುಗಳು ಅಲರ್ಟ್ ಆಗಿಲ್ಲ ಆ ಲಿಸ್ಟಲ್ಲಿ, ಮತ್ತು ಅಲರ್ಟ್ ಆದರೂ ಎಷ್ಟೆಷ್ಟು ವಿದ್ಯಾರ್ಥಿಗಳು ಅಲರ್ಟ್ ಆಗಿದೆ, ಹಾಗಾಗಿ ಎಷ್ಟು ಸೀಟ್ಗಳು ಇನ್ನೂ ಆ ಕಾಲೇಜುಗಳು ಉಳ್ಕೊಂಡಿದೆ, ಇದರ ಬೇಸ್ ಮೇಲೆ ಕೊಟ್ಟಿದ್ದಾರಷ್ಟೇ. ಅದೇ ಎಕ್ಸಾಕ್ಟ್ ಡಾಟಾ ಅಲ್ಲ ವಿದ್ಯಾರ್ಥಿಗಳಿಗೆ. ಇನ್ನೊಂದು 4th ರೌಂಡಲ್ಲಿ ಸೀಟ್ ಸಿಕ್ಕಿರುವಂಥ ಬಹುತೇಕ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅವ್ರಿಗೆ ಬೇಡದಿರೋ ಕಾಲೇಜ್ ಸಿಕ್ಕಿರ್ಬೋದು, ದೂರದ ಕಾಲೇಜ್ ಸಿಕ್ಕಿರ್ಬೋದು, ಅಥವಾ ಆ ಕಾಲೇಜಲ್ಲಿ ಫೀಸ್ ಜಾಸ್ತಿ ಕೇಳಿರ್ಬೋದು, ಅಥವಾ ಬೇರೆ ಬೇರೆ ರೀಸನ್ಸ್ ಒಬ್ಬೊಬ್ಬ ವಿದ್ಯಾರ್ಥಿ ಒಂದೊಂದಿರುತ್ತೆ. ಆ ರೀಸನ್ಸಿಂದ ವಿದ್ಯಾರ್ಥಿಗಳು 4th ರೌಂಡಲ್ಲಿ ಸಿಕ್ಕಿರುವಂಥ ಅಡ್ಮಿಷನ್ ಸ್ಲಿಪ್ ಅನ್ನೋದು ಪಡೆದವರು ಕ್ಯಾನ್ಸಲ್ ಮಾಡೋದಾಗಿರ್ಬೋದು, ಬೇರೆ ಬೇರೆ ರೀಸನ್ಸ್ ಇರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತಾರೆ ಫೆಬ್ರವರಿ 12ಕ್ಕೆ ಅಂತ ಹೇಳೋಕ್ಕಾಗಲ್ಲ. ಫೆಬ್ರವರಿ 12ನೇ ತಾರೀಕಿನಂದು ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಆದರೂ, ಅಡ್ಮಿಷನ್ ಸ್ಲಿಪ್ ಪಡ್ಕೊಂಡ್ರು, ಬೇರೆ ಬೇರೆ ಎಲ್ಲ ಒಂದು ಡಾಟಾನ ತಗೊಳ್ಳೋದ್ರ ಮುಖಾಂತರ ಪರಿಷ್ಕೃತ ಸೀಟ್ ಮ್ಯಾಟ್ರಿಕ್ಸನ್ನು ಪ್ರಕಟ ಮಾಡ್ತಾರೆ. ಅದರ ಪ್ರಕಾರ ಫೆಬ್ರವರಿ 12ನೇ ತಾರೀಕಿನಂದು ಬರುವಂಥ ಸೀಟ್ ಮ್ಯಾಟ್ರಿಕ್ಸಲ್ಲಿ ಎಕ್ಸಾಕ್ಟ್ ವಿದ್ಯಾರ್ಥಿಗಳಿಗೆ ಎಂಟೈರ್ Karnataka ಪೂರ್ತಿ ಎಷ್ಟು ಸೀಟ್ಗಳಿದೆ ಅಂತ ಇರುತ್ತೆ. ಇದಕ್ಕೂ ಮುಂಚೆ ವಿದ್ಯಾರ್ಥಿಗಳು ಹೇಳ್ತಿದ್ರು ಕಾಲೇಜಲ್ಲಿ ಕೇಳಿದ್ರೆ ಒಂದು ಇನ್ನೂ ಜಾಸ್ತಿ ಸೀಟ್ ಇದೆ ಅಂತ ಹೇಳ್ತಾರೆ, ಸೀಟ್ ಮ್ಯಾಟ್ರಿಕ್ಸ್ ನೋಡಿದ್ರೆ ಕಡಿಮೆ ಸೀಟ್ಸ್ ಇದೆ ಅಂತ ಹೇಳ್ತಿದ್ದಾರೆ, ಏನು ಎತ್ತ ಅಂತ. ಪರಿಷ್ಕೃತ ಸೀಟ್ ಮ್ಯಾಟ್ರಿಕ್ಸನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಅದು ಎಕ್ಸಾಕ್ಟ್ ಎಷ್ಟು Karnataka ಸೀಟ್ ಪೂರ್ತಿ ಎಷ್ಟು ಗೌರ್ಮೆಂಟ್ ಸೀಟ್ ಇದಾವೆ ಅದನ್ನು ಅವರು ಪ್ರಕಟ ಮಾಡ್ತಾರೆ. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಅಟ್ಲೀಸ್ಟ್ ಸೀಟ್ ಜಾಸ್ತಿ ಆಗುತ್ತೆ ಅನ್ನೋದು ಕೇಳೋಕ್ಕಲ್ಲ, ಅಟ್ಲೀಸ್ಟ್ ಆ್ಯಡ್ ಆಗುತ್ತೆ ವಿದ್ಯಾರ್ಥಿಗಳಿಗೆ. 4th round ಬಳಿಕ ವಿದ್ಯಾರ್ಥಿಗಳು ಯಾರು ಅಡ್ಮಿಷನ್ ಆಗೋದಿಲ್ವಲ್ಲ, ಮತ್ತು ಇದುವರೆಗೂ ಸರಿಯಾದ ಡಾಟಾ ಸಿಗದೆ ಹೋಗಿರ್ಬೋದು. ಸೊ ಈಗ ಫೆಬ್ರವರಿ 12ನೇ ತಾರೀಕಿನಂದು ಪ್ರಕಟ ಮಾಡ್ತೀವಿ ಅನ್ನೋದು ಸೀಟ್ ಮ್ಯಾಟ್ರಿಕ್ಸಲ್ಲಿ ವಿದ್ಯಾರ್ಥಿಗಳಿಗೆ ಸೀಟು ಸ್ವಲ್ಪ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಈ ಫೆಬ್ರವರಿ 7ನೇ ತಾರೀಕು ಬಂದಿರುವಂಥ ಲಿಸ್ಟ್ನ ಸೀಟ್ ಮ್ಯಾಟ್ರಿಕ್ಸ್ನ ಅನುಗುಣವಾಗಿ ಥಿಂಕ್ ಮಾಡೋದ್ರೆ ವಿದ್ಯಾರ್ಥಿಗಳಿಗೆ ಅರ್ಥ ಆಗಿದೆ ಅನ್ಕೊಂಡು ಫೆಬ್ರವರಿ 7ನೇ ತಾರೀಕು ಯಾವ ಬೇಸ್ ಮೇಲೆ ಕೊಟ್ಟಿದ್ದಾರೆ, ಸೊ ನಂತರದಲ್ಲಿ ಉಳಿಕೆ ಆಗುವಂಥ ಸೀಟ್ಗಳು ಎಷ್ಟಿರುತ್ತೆ ಏನು ಎತ್ತ ಅದನ್ನೆಲ್ಲ ಮುಂದೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಂದಾಗ ಮಾಹಿತಿನ ಕೊಡ್ತೀವಿ. ಹೆಚ್ಚಿಗೆ B.Ed ಕುರಿತು ಸುದ್ದಿಗಳನ್ನು ಸೀಟ್ ಮೆಟ್ರಿಕ್ಸ್ ಬರೋದಾಗಿರ್ಬೋದು, ಲಿಸ್ಟ್ ಬರೋದಾಗಿರ್ಬೋದು, ವಿದ್ಯಾರ್ಥಿಗಳಿಗೆ ಚಲನ ಆಗಿರ್ಬೋದು, ಅಡ್ಮಿಷನ್ ಆಗೋ ತನಕ ಎಲ್ಲ updates information Kannada Veda YouTube channel ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ.